ಸ್ನೇಹಿತರೇ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ ಮಂಜುಳಾ ಅಣ್ಣಪ್ಪ. ನನ್ನ ಇಂದಿನ ಲೇಖನ, ನಾವು ಸೂರ್ಯಚಂದ್ರರಂತೆ ಬೆಳಗಬೇಕೆ? ನಾವು ಯಾಕೆ ಹೀಗೆ ಸದಾ ನರಳುತ್ತೇವೆ, ಮಾನಸಿಕವಾಗಿ ಕ್ಷುದ್ರರಾಗುತ್ತೇವೆ? ಪ್ರಕೃತಿಯಲ್ಲಿ ಎಲ್ಲವೂ ಒಳ್ಳೆಯದೇ ತುಂಬಿದೆ. ಬೇರೆ ಪ್ರಾಣಿ ಪಕ್ಷಿ ಜೀವಜಂತುಗಳು ತಾವು ಒಂದು ಹೊಟ್ಟೆ ತುಂಬಿಸಿಕೊಳ್ಳಲು ಮಾತ್ರ ಪ್ರಯತ್ನಿಸುತ್ತವೆ. ಹಾಗಾಗಿ ಅವುಗಳಲ್ಲಿ ನಿರಂತರ ಹೋರಾಟ, ದ್ವೇಷ, ಅಸೂಯೆ ಇರುವುದಿಲ್ಲ. ಆದರೆ ಮನುಷ್ಯ ಪ್ರಾಣಿಯಲ್ಲಿ ಮಾತ್ರ ಹೀಗಿಲ್ಲ. ಹೋಗಲಿ, ತನಗಾಗಿ ತನ್ನ ಕುಟುಂಬಕ್ಕಾಗಿ ಸಂಪಾದಿಸಲಿ, ಕೂಡಿಡಲಿ. ಅದರ ಮಧ್ಯೆ ಭೇದ ಭಾವ, ಅಸೂಯೆ, ದ್ವೇಷ. ಒಬ್ಬ ವ್ಯಕ್ತಿ ನಮಗೆ ಸಹಾಯಕನಾಗಿರುವಾಗ ಅವನು ಯಾವುದೇ ಜಾತಿ ಇರಲಿ, ಯಾವುದೇ ಊರಿನವನಿರಲಿ, ಅವನು ನಮ್ಮವನು. ಅವನ ಪಾಡಿಗೆ ಅವನಿದ್ದರೆ ಅವನು ಬೇರೆ ಊರಿನಿಂದ ಬಂದವನು, ಬೇರೆ ಜಾತಿಯವನು, ಅದು ಗಂಡು ಹೆಣ್ಣು, ಹೀಗೆ ಭೇದ ಭಾವ ಮಾಡಿಕೊಂಡು ಮನಸ್ಸನ್ನು ಕಲ್ಮಶಗಳಿಂದ ತುಂಬಿಕೊಂಡು ನರಳಾಡುತ್ತಿದ್ದೇವೆ. ಈ ಎಲ್ಲ ಕಲ್ಮಶ ಭಾವಗಳಿಂದ ಹೊರಬಂದು ಸದಾ ಮಗುವಿನಂತಿರದಿದ್ದರೆ ನಾವೆಲ್ಲ ಕೂಡಿಟ್ಟ ಹಣ, ಅಂತಸ್ತು ಎಲ್ಲವೂ ನಮಗೆ ಮುಳ್ಳೆ. ಅಂದಂದಿನ ಕೆಲಸವನ್ನು ಅಂದಂದೇ ಮಾಡು, ಹಿರಿದು ಕಿರಿದೆನ್ನದೆ ಎಂದು ಹೇಳುವ DVGಯವರ ಮಾತುಗಳಂತೆ ಇಲ್ಲಿ ಹಿರಿದು ಕಿರಿದು ಯಾವುದೂ ಇಲ್ಲ. ಅವರವರ ಪಾಲಿಗೆ ಬಂದಿದ್ದನ್ನು ಮುಗುಳ್ನಗೆಯಿಂದ, ಸಮಚಿತ್ತದಿಂದ ನಿಭಾಯಿಸಿ ಎಲ್ಲರನ್ನೂ ಮುಕ್ತವಾಗಿ ಪ್ರೀತಿಸಿ. ಅವರು ನಿಮಗೆ ಒಳ್ಳೆಯದು ಮಾಡಲಿ ಬಿಡಲಿ, ನಿಮ್ಮ ಉಪಯೋಗಕ್ಕೆ ಬರಲಿ ಬಿಡಲಿ, ಆಗ ನೀವು ಮುಖಕ್ಕೆ ಯಾವುದೇ ತುಂಬ ದುಬಾರಿ ಕ್ರೀಮುಗಳನ್ನು ಹಚ್ಚಬೇಕಿಲ್ಲ. ನಿಮ್ಮ ನಿಷ್ಕಲ್ಮಶ ಮನಸ್ಸು, ಆ ಭಾವ ನಿಮ್ಮನ್ನು ಸಾವಿರ ಮುಖಗಳ ಮಧ್ಯೆ ಹೊಳೆಯುವಂತೆ ಮಾಡುತ್ತದೆ. ಮನದಲ್ಲಿ ನೂರಾರು ಕಲ್ಮಶಗಳನ್ನು ತುಂಬಿದರೆ ನಾವು ತಿನ್ನುವ ಅನ್ನವೂ ಸಹ ನವಚೈತನ್ಯ ತಂದುಕೊಡದು. ನಾವು ಹಚ್ಚುವ ಕ್ರೀಮುಗಳು ನಮಗೆ ಮೆರುಗು ನೀಡುವುದಿಲ್ಲ. ಎಲ್ಲರನ್ನೂ ಎಲ್ಲವನ್ನೂ ನಿಷ್ಕಲ್ಮಶವಾಗಿ ಪ್ರೀತಿಸಿದರೆ ಸಾಕು, ನಾವು ಸೂರ್ಯ ಚಂದ್ರರಂತೆ ಬೆಳಗುತ್ತೇವೆ. ಎಲ್ಲರೂ ನಿಷ್ಕಲ್ಮಶರಾಗಿ ಒಳ್ಳೆಯ ಮನಸ್ಸಿನಿಂದ ಎಲ್ಲರೂ ಬೆಳಗಲಿ ಎಂಬುದೇ ನನ್ನ ಆಶಯ. ಧನ್ಯವಾದಗಳು.